ಈ ಸಿದ್ಧಾರ್ಥ ಮಹಾವಿದ್ಯಾಲಯದಲ್ಲಿ, ಸಿದ್ಧಾರ್ಥ ಬಿ ಡಿ ಮಹಾವಿದ್ಯಾಲಯದಲ್ಲಿ ಪರಿಮಳ ಪ್ರಕಾಶನ, ಕಲಬುರಗಿ ಜಮಖಂಡಿಯ ಸಿದ್ಧಾರ್ಥ ವಿದ್ಯಾವರ್ಧಕ ಸಂಘ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾವರ್ಧಕ ಸಂಸ್ಥೆಯ ಸಿದ್ಧಾರ್ಥ ಶಿಕ್ಷಣ ಸಮೂಹ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಬಹಳ ಒಂದು ಅಪರೂಪದ ಒಂದು ಕಾರ್ಯಕ್ರಮ. ಅದು ಪ್ರವೀಣ್ ಕುಲಕರ್ಣಿಯವರು Praveen vahini ಅಂತ ತಿಳ್ಕೊಂಡು ಒಂದು ಬಹಳ ಅಪರೂಪದ ಶೀರ್ಷಿಕೆಯ ಅಡಿಯೊಳಗೆ ಬಹಳಷ್ಟು ಕವಿತೆಗಳನ್ನು ಸಾಹಿತ್ಯ ಲೋಕಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉಪಸ್ಥಿತರಿರುವಂಥ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯವಂತ್ ಕಾಳೆಯವರಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಡಾಕ್ಟರ್ ಶಿವಾನಂದ್ ಕುಬ್ಸದವರು, ಮುಧೋಳದೊಳಗೆ ಬಹಳ ಜನಪ್ರಿಯ ಹೆಸರು. ಈಗ ಇತ್ತೀಚಿನ ದಿನಮಾನಗಳಲ್ಲಿ ಹೆಸರು ಯಾಕಾಗಿದೆ ಅಂತಂದ್ರೆ, ಸಾಹಿತ್ಯ ಲೋಕದಲ್ಲಿ ಯಾರು ಪ್ರವೇಶ ಮಾಡ್ತಾರ ಅವ್ರ ಹೆಸರು ಕರ್ನಾಟಕ ನ್ಯಾಷನಲ್ ಲೆವೆಲ್ ಎಲ್ಲ ಹೆಸರು ಆಕೈತಿ ಅನ್ನೋದಕ್ಕೆ ನಮ್ಮ ಡಾಕ್ಟರ್ ಕುಬ್ಸದವರು ಒಂದು ಉತ್ತಮ ನಿದರ್ಶನ ಅಂತ ತಿಳ್ಕೊಂಡು ಹೇಳ್ತಾ ಅವರಿಗೂ ಕೂಡ ನನ್ನ ನಮಸ್ಕಾರಗಳು. ಅದರಂತೆ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದಂಥ ಪೂಜ್ಯರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಸವರಾಜ್ ಉಗ್ರಾಣ್ ಅವರು, ಇದು ಬಹುಶಃ ಪ್ರವೀಣ್ ಕುಲಕರ್ಣಿ ಅವರ ಎರಡನೇ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದಂಥವ್ರು, ಅವರಿಗೂ ಕೂಡ ನನ್ನ ನಮಸ್ಕಾರಗಳು. ಹಾಗೆ ಇನ್ನೋರ್ವ ಬಹಳ ಮಹತ್ವದ ವ್ಯಕ್ತಿ, ಬಹಳ ಹಿರಿಯ ವ್ಯಕ್ತಿಗಳು, ಸಾಹಿತ್ಯ ಲೋಕದೊಳಗೆ ಶಿಕ್ಷಣ ಕ್ಷೇತ್ರದೊಳಗೆ ಬಹಳ ಅಪಾರ ಹೆಸರು ಮಾಡಿದಂಥವ್ರು, ಅರ್ಥಪೂರ್ಣವಾದಂತಹ ಮಾತುಗಳನ್ನು ಈಗಾಗಲೇ ಅವರು ಹೇಳಿದ್ದಾರೆ. ಅವರು ಸನ್ಮಾನ್ಯ ಶ್ರೀ ಸಿದ್ದು ದಿವಾನ್ ಅವರು, ಡಾಕ್ಟರ್ ಸಿದ್ದು ದಿವಾನ್ ಅವರು, ಅವರಿಗೂ ಕೂಡ ನನ್ನ ನಮಸ್ಕಾರಗಳು. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಬಿ ಡಿ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ನದಾಫ್ ಅವರೇ, ತಮಗೂ ಕೂಡ ನಮಸ್ಕಾರಗಳು. ಇಲ್ಲಿ ಉಪಸ್ಥಿತರಿರುವಂಥ ಸಮಸ್ತ ಪ್ರಾಧ್ಯಾಪಕ ಬಂಧುಗಳಿಗೂ ಮತ್ತು ಪ್ರಶಿಕ್ಷಣಾರ್ಥಿಗಳಾಗಿ ಆಗಮಿಸಿದಂಥ ಪ್ರಥಮ ಮತ್ತು ದ್ವಿತೀಯ ವರ್ಷದ ಎಲ್ಲ ಪ್ರಶಿಕ್ಷಣಾರ್ಥಿ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ಈ ಕಾರ್ಯಕ್ರಮವನ್ನು ಈ ಕುರಿತು ಮಾತನಾಡುವುದಕ್ಕಿಂತ ಈ ಪುಸ್ತಕವನ್ನು ಕುರಿತು ಈಗ ವಿಷಯ ಏನು ಅಂತಂದ್ರೆ, ಪುಸ್ತಕ ಕೇಂದ್ರ ವಸ್ತು ಇದು, ಇದರ ಸುತ್ತ ಮಾತನಾಡಬೇಕು. ಅದಕ್ಕೆ ಅದಕ್ಕಿಂತ ಮುಂಚಿತವಾಗಿ ಹೋಮರಗೆ ವರ್ಜಿಲಗೆ ಡಾಂಟೆ ಮೇಂಡ್ ಮಿಲ್ಟನ್ಗೆ ನಾರಣಪ್ಪಂಗೆ ಮೇಂಡ್ ಪಂಪನಿಗೆ ಋಷಿ ವ್ಯಾಸ ಭಾಸ ಭವಭೂತಿ ಕಾಳಿದಾಸಾಧ್ಯರಿಗೆ ನರಹರಿ ತುಳಸಿದಾಸ ಕೃತಿ ವಾಸಾದಿ ನನ್ನಯ್ಯ ಪಿರ್ದೂಸಿ ಕಮ್ಮಾರವಿಂದಳಿ ವಿಂದರಿಗೆ ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ ಕಾಲ ದೇಶದ ನುಡಿಯ ಜಾತಿಯ ವಿಭೇದಮಂ ಲೆಕ್ಕಿಸದೆ ಜಗತಿ ಕಲಾಚಾರ್ಯರಿಗೆಲ್ಲರಿಗೆ ಜ್ಯೋತಿರ್ ಪೇಡೆಯಲ್ಲಿ ಭಗವದ್ ವಿಭೂತಿಯಂ ದರ್ಶಿಸುತ್ತೇ ಮುಡಿಬಾಗಿ ಮಣಿದು ಕೈ ಜೋಡಿಸುವೆ ನಾಂ. ಲೋಕ ಕವಿ ಕೃಪೆ ಇರಲಿ, ಲೋಕ ಗುರು ಕೃಪೆ ಬರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದ ವೈತರಲಿ, ಮುಗಿದಿರಲಿ ಕೈ ಮಣಿದಿರಲಿ ಮುಡಿ, ಮತ್ತೆ ಮಡಿಯಾಗಿರಲಿ ಬಾಳ್ವೆ, ಜಯಿಸುಗೆ ರಸತಪಸ್ಸೆ ದೊರೆಕೊಳುಗೆ ಚಿರಶಾಂತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಗೆಲ್ಗೆ. ರಾಷ್ಟ್ರಕವಿ ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದ ಕವಿಕೃತ ಭಾಗದೊಳಗೆ ಸಿರಿಗನ್ನಡಮ್ಮನ ಗೆಲುವನ್ನು ಹಾರೈಸಿ ನುಡಿದ ನುಡಿಮುತ್ತುಗಳನ್ನು ಹೊಸ ಪೀಳಿಗೆಯಲ್ಲಿ ಹೊಸ ಸಾಹಿತಿಗಳಾಗಿ ಹೊಸ ಈ ಪ್ರವೇಶ ಪಡೆಯುತ್ತಿರುವಂಥ ನಾಡಿನ ಒಂದು ಅದ್ಭುತವಾಗಿರ್ತಕ್ಕಂಥ ರಂಗಕ್ಕೆ ಪ್ರವೇಶ ಪಡೆಯುತ್ತಿರುವಂಥ ನಿಮಗೂ ಕೂಡ ಕನ್ನಡಾಭಿಮಾನದ ಬಗ್ಗೆ ಒಂದು ಸ್ವಲ್ಪ ಜಾಗೃತಿ ಇರಲಿ ಎನ್ನುವ ಕಾರಣಕ್ಕಾಗಿ ನಾನು ಒಬ್ಬ ಕನ್ನಡ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿ ಸಲ್ಲಿಸಿರುವುದರಿಂದ ಈ ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ನಿವೇದಿಸಿಕೊಳ್ಳುತ್ತಾ, ಆತ್ಮೀಯರೇ, ಇಲ್ಲಿ ಪ್ರವೀಣ ಕುಲಕರ್ಣಿಯವರು ಪ್ರವೀಣ ವಾಣಿ ಅಂತ ತಿಳ್ಕೊಂಡು ಹೇಳ್ತಾರೆ. ಪ್ರವೀಣ ವಾಣಿಗೆ ಶಕ್ತಿ ಕೊಡ ಮಾಡಿದ್ದು ಯಾವುದು ಅಂತಂದ್ರೆ ಪ್ರಭಂಜನ ವಿಠಲ ಅಂತ ತಿಳ್ಕೊಂಡು ಆ ಹಿನ್ನೆಲೆಯೊಳಗೆ ಇವರಿಗೆ ಆ ಶಕ್ತಿ ಬಂತು, ಆ ರಚನಾ ಕೌಶಲ್ಯ ಬಂತು ಅಂತ ತಿಳ್ಕೊಂಡು ಹೇಳ್ತಾರೆ. ಗೀರ್ವಾಣಪುರ ನಿಲಯ ಲಕ್ಷ್ಮೀವರಂ ತಾನೇ ಸಂಗೀತ ಸುಕಲಾ ನಿಪುಣನು ವೀಣೆಯಂ ಗಾನಮಂ ನುಡಿಸುವಂದದೋಳ್ ಎನ್ನ ವಾಣಿಯಂ ಕವಿತೆಯಂ ಪೇಳಿಸಿದನೆಂದು ಪುರುಡಿಸುವರಂ ಜರೆದು ಕಿವಿದೆರೆದು ಕೇಳುವುದು ಎಲ್ಲಾ ಸುಜನರು ಅಂತ ಒಬ್ಬ ಲಕ್ಷ್ಮೀಶ, ಮಹಾಕವಿ ಲಕ್ಷ್ಮೀಶ ತನ್ನ ಜೈಮಿನಿ ಭಾರತದ ಪೀಠಿಕೆಯೊಳಗ ಕೃಷ್ಣ ಪರಮಾತ್ಮನನ್ನ, ದೇವಪುರದ ಲಕ್ಷ್ಮೀರಮಣನ ಸ್ಮರಣೆ ಮಾಡ್ಕೋತಾನೆ. ತಾನೇ ಸಂಗೀತ ಸುಕಲಾ ನಿಪುಣನು, ಅವನೇ ಹೇಳಿಸಿದ್ದಾನೆ, ನಾನು ಬರೆದಿದ್ದೇನೆ ಅನ್ನುವ ಅರ್ಥದೊಳಗೆ ಪ್ರತಿ ಎಲ್ಲ ಪದ್ಯಗಳಲ್ಲೆಲ್ಲ ಪ್ರಭಂಜನನ್ನ ಸ್ಮರಣೆ ಮಾಡತಕ್ಕಂಥ ಒಂದು ಪದ್ಯಗಳು ಇಲ್ಲಿ ಕಂಡು ಬರ್ತಾವ. ಅದಕ್ಕೆ ಬಹಳ ಅರ್ಥಪೂರ್ಣವಾಗಿ ಒಂದು ವಸ್ತುವನ್ನ ಪದ್ಯವಾಗಿಸ್ಬೇಕು ಅಂತಂದ್ರೆ ಅದಕ್ಕೊಂದು ನೈಪುಣ್ಯತೆ ಬೇಕು.
ಕಥೆಯನ್ನ, ಇವತ್ತ ಮಹಾಭಾರತ ಕಥೆಯನ್ನ ಪದ್ಯಗಳಲ್ಲಿ ಹೆಣಿಕೆ ಮಾಡಬೇಕು ಅಂತಂದ್ರೆ ಅಷ್ಟು ಸುಲಭ ಸಾಧ್ಯವಿಲ್ಲ. ಮೂಲ ವ್ಯಾಸ ಭಾರತವನ್ನ, ವಾಲ್ಮೀಕಿ ರಾಮಾಯಣವನ್ನ, ಮುಂದೆ ಬಂದಂಥ ಅನೇಕ ಶಾಖೆಗಳಾದವು. ಪಂಪ ಭಾರತ, ಮಹಾಕವಿ ರನ್ನನ ಗದಾಯುದ್ಧ, ಹಾಗೆ ಲಕ್ಷ್ಮೀಶ ತನ್ನ ಜೈಮಿನಿ ಭಾರತ ಬರಿತಾನ, ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿಯನ್ನು ಬರಿತಾನ. ಇವೆಲ್ಲವುಗಳು ಬರಬೇಕು ಅಂತಂದ್ರೆ ಎಲ್ಲರೂ ಭಿನ್ನ ಭಿನ್ನ ರೀತಿಯೊಳಗೆ ಬರೀತಾರೆ. ಕೆಲವರು ಹಳೆಯ ಕಾವ್ಯಗಳೆಲ್ಲ ನಾಲ್ಕು ಸಾಲಿನ ಪದ್ಯಗಳಿದ್ರೆ ಕುಮಾರವ್ಯಾಸ ಲಕ್ಷ್ಮೀಶ ಜೈಮಿನಿ ಭಾರತದೊಳಗೆ, ಆಮೇಲೆ ಕರ್ನಾಟಕ ಭಾರತ ಕಥಾಮಂಜರಿಯೊಳಗೆ, ಭೀಮಕವಿ ಬಸವ ಪುರಾಣದೊಳಗೆ, ಇಲ್ಲೆಲ್ಲ ಷಟ್ಪದಿಯೊಳಗೆ ಬರೀತಾರೆ ಇವರು. ಷಟ್ಪದಿಯ ಹಿಗ್ಗಿಸಿ ಹೇಳ್ತಕ್ಕಂಥ ಗುಣ. ನಾಲ್ಕು ಸಾಲ ಇದ್ದದ್ದನ್ನು ಆರು ಆರು ಸಾಲು ಮಾಡ್ತಾರೆ ಅದೇ ವಸ್ತು. ಆದ್ರೆ ಅವ್ರು ಬಳಸೋದು ಹಳೆಗನ್ನಡ, ಇವ್ರು ಬಳಸೋದು ನಡುಗನ್ನಡ. ಈ ಕಾವ್ಯಗಳನ್ನ ಸಮಗ್ರವಾಗಿ ಅಭ್ಯಾಸ ಮಾಡತಕ್ಕಂಥ ಪ್ರವೃತ್ತಿ ನಮಗಿತ್ತು ಅಂದ್ರೆ ಹೊಸ ಬ್ರಾಂಚ್, ಹೊಸ ಶಾಖೆಗಳು ಹುತ್ತ ಹುಟ್ಟುತ್ತಾವ. ಅದಕ್ಕೆ ನಮ್ಮ ಅಧ್ಯಯನ ಬಹಳ ಪ್ರಾಮಾಣಿಕವಾಗಿ ಭಕ್ತಿ ಶ್ರದ್ಧಾದಿಂದ ನಾವು ಆ ಕೆಲಸ ಮಾಡಿದ್ರೆ ನಮ್ಮ ವಾಣಿಗೊಂದು ಎನರ್ಜಿ ಬರ್ತೈತಿ, ಒಂದು ಶಕ್ತಿ ಬರ್ತೈತಿ. ವಾಣಿಗೆ ಶಕ್ತಿ ಇರಲಿಲ್ಲ ಅಂತಂದ್ರೆ ಕೇಳಕ್ಕಾಗೋದಿಲ್ಲ ಅಂತ. ಸಾಮಾನ್ಯವಾಗಿ ಪದ ಪದ್ಯಗಳನ್ನ ಸೃಷ್ಟಿ ಮಾಡಬೇಕು ಅಂತಂದ್ರೆ ಸೃಜನಾತ್ಮಕತೆ ಇರಬೇಕು, ಶಬ್ದ ಸಂಪತ್ತಿ ಇರಬೇಕು, ಹೊಸ ಹೊಸ ಶಬ್ದಗಳನ್ನು ಬಳಕೆ ಮಾಡತಕ್ಕಂಥ ನೈಪುಣ್ಯತೆ ಯಾವಾಗ ಬರ್ತೈತಿ ಅಂತಾರೆ ಸತತ ಅಧ್ಯಯನ ಮಾಡಬೇಕು. ಒಂದೇ ಯಾವುದನ್ನ ಆದರೂ ಒಂದನ್ನೇ ಓದಿದ್ರೆ ಆಗೋದಿಲ್ಲ. ಇಲ್ಲಿ ಒಂದು ಅಪರೂಪದ ಸಂಗತಿ ಏನು ಅಂತಂದ್ರೆ ಅವರು ಥ್ರೂಔಟ್ ವಿಜ್ಞಾನ ಓದಿದವರು, ಕನ್ನಡ ಸಾಹಿತ್ಯಕ್ಕೆ ಒಲಿದು ಬಂದಂತಹದ್ದು ಬಹಳ ಮಹತ್ವದ ಸಂಗತಿ ಇಲ್ಲಿ. ಅವರು ವಿಜ್ಞಾನ ಅಭ್ಯಾಸ ಮಾಡಿದಂಥವ್ರು. ಮತ್ತು ನಮ್ಮ ಡಾಕ್ಟರ್ ಕುಬ್ಸದವರು ಎಲ್ಲ ಥ್ರೂಔಟ್ ಏನು ಅಂತಂದ್ರೆ ಅವರು ಅವರು ವಿಜ್ಞಾನ ವಿಜ್ಞಾನಿಗಳಾದವರು. ಅವರು ನಿರರ್ಗಳವಾಗಿ ಮಾತನಾಡಬಹುದು, ಬಹಳ ಮಸ್ತ್ ಮಾತನಾಡಿದರು ಅವರು ಸ್ವಲ್ಪ ಅವಧಿಯೊಳಗೆ. ಅದರೊಳಗೆ ಬಹಳ ಅರ್ಥವನ್ನು ತುಂಬಿಕೊಂಡಂತ ಕಿರಿದರೋಳ್ ಪಿರಿದರ್ಥಮಂ ಅಂತ ನಾಲ್ಕು ಸಾಲಿನೊಳಗ ಅದ್ಭುತ ಸಂಗತಿಗಳನ್ನ ಆ ನಿಮ್ಮ ಮಹಾಕವಿ ರನ್ನ ಬರಿತಾನ. ಬರೀ ನಾಲ್ಕು ಸಾಲ ಬರಿತಾನ. ಗದಾ ಯುದ್ಧ ಅಂದ್ರೆ ಏನು ಅಂತ ಕೇಳಿದ್ರೆ, ಗದಾ ಯುದ್ಧ ಅಂದ್ರೆ ಗದಾ ಯುದ್ಧ ಅಂದ್ರೆ ಗದಾ ಯುದ್ಧ. ಭೀಮ ದುರ್ಯೋಧನ ಗದೆಯ ಆಯುಧ ಹಿಡ್ಕೊಂಡು ಯುದ್ಧ ಮಾಡಿದ್ರು, ದುರ್ಯೋಧನ ಸೋತ, ಭೀಮ ಗೆದ್ದ, ಇಷ್ಟ. ಆದ್ರೆ ಸಮಸ್ತ ಭಾರತವೆಲ್ಲ ಅದರೊಳಗೆ ಬರುವಂಗ ಬರೀ ನಾಲ್ಕು ಸಾಲಿನೊಳಗ ಅದ್ಭುತ ಸಂಗತಿಗಳನ್ನ ಹೇಳ್ತಾನೆ, ಬರಿತಾನ ಅವನು. ಮೊದಲೋಳು ಬದ್ಧ ವಿರೋಧದಿಂ ನೆಗಳದ ಕುಂತಿ ಪುತ್ರರೋಳು ಭೀಮನ್, ಅಂಕದ ಗಾಂಧಾರಿ ಪುತ್ರರೋಳ್ ಮೊದಲಿಗಂ ದುರ್ಯೋಧನಂ, ಧರ್ಮಯುದ್ಧದೊಳು ಅಂತೂ ಆತನನ್ ಈಕಿ ಕೊಂದನ್ ಅದರಿಂ ಭೀಮನ್ ಜಯೋದ್ಧಾಮನ್ ಎಂಬುದನ್ ಎಂಬಂತಿದು ವಸ್ತು ಯುದ್ಧಂ ಎನುಸಲ್ ಪೇಳ್ದಂ ಗದಾ ಯುದ್ಧಮಂ ಆಯ್ತು.
ಎಷ್ಟು ಎಷ್ಟು ಅದ್ಭುತ ಸಂಗತಿ ಇದ್ರೆ ಒಂದೂವರೆ ಪುಟದಕ್ಕಿಂತ ಹೆಚ್ಚಿಗೆ ಬರಿಬಹುದು. ಎಂಥ ತಾಕತ್ತೈತಿ! ಬರೀ ನಾಲ್ಕು ಸಾಲಿನೊಳಗೆ ಇಡೀ ಆ ಅರ್ಧ ದಿನದ ಯುದ್ಧ ಪ್ರಸಂಗವನ್ನೆಲ್ಲ ಹೇಳ್ತಾನ. ಅದಕ್ಕೆ ಕಾರಣ ವಸ್ತುನೇ ಗದಾ ಯುದ್ಧ ಅಂದ ಮೇಲೆ ಗದಾ ಯುದ್ಧ ಅಂತ ಕರೆದಾನ. ಅದರ ನಿಜವಾದ ಮೂಲ ಹೆಸರು ಸಾಹಸ ಭೀಮ ವಿಜಯ. ಆದ್ರೆ ಅದನ್ನು ಹೇಳೋದಕ್ಕೆ ನಮ್ಮ ಜನ ಖುಷಿ ಪಡೋದಿಲ್ಲ, ಗದಾ ಯುದ್ಧ ಅನ್ನೋದಕ್ಕೆ ಬಹಳ ಖುಷಿ ಪಡ್ತಾರೆ. ವಸ್ತು ಯುದ್ಧಂ ಎನಿಸಲ್ ಪೇಳ್ದಂ ಗದಾ ಯುದ್ಧಂ. ಇವುಗಳು ಸ್ವಲ್ಪ ಅಭ್ಯಾಸ ಇರಬೇಕು, ಶಬ್ದ ಸಂಪತ್ತಿ ಬರಬೇಕು ಅಂದ್ರೆ ಮಹಾಕಾವ್ಯಗಳನ್ನು ಚೂರು ಓದಬೇಕು. ಪದೇ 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 ಅದೇ ಶಬ್ದಗಳನ್ನು ಹೇಳಿದ್ರೆ ಅದಕ್ಕೆ ಕುಮಾರವ್ಯಾಸ ನೀವು ಸಾವಿರಾರು ಪದ್ಯಗಳನ್ನು ಬರೆದ್ರೆ ಎರಡನೇ ಅಕ್ಷರ ಪ್ರಾಸ್ ಇರ್ತೈತಿ. How is it possible ಅನಿಸ್ತೈತಿಲ್ಲ, ಎರಡನೇ ಅಕ್ಷರ ಪ್ರಾಸ್ ಇರ್ತೈತಿ. ನೀವು ನೋಡ್ರಿ, ನೀವು ಕುಮಾರವ್ಯಾಸನ ಯಾವುದೇ ಪದ್ಯ ತಗೊಂಡು ಹೋಗ್ರಿ, ಆಮೇಲೆ ಲಕ್ಷ್ಮೀಶನ ಜೈಮಿನಿ ಭಾರತದ ಎರಡನೇ ಅಕ್ಷರ ಪ್ರಾಸ್ ಇರ್ತೈತಿ. ಸಲೀಸಾಗಿ ಅಷ್ಟು ಸಾವಿರಾರು ಪದ್ಯಗಳನ್ನು ಬರಿಬೇಕು ಅಂತಂದ್ರೆ ಎಂಥ ಚಿಂತನ, ಎಷ್ಟು ಅಧ್ಯಯನ, ಎಷ್ಟು ಶಬ್ದ ಸಂಪತ್ತಿ ಕರೆಕ್ಟಾಗಿ ಜೋಡಿಸ್ಬೇಕಲ್ಲ. ಅದಕ್ಕೆ ಕುಮಾರವ್ಯಾಸ ಬರಿತಾನ, ಹಲಗೆ ಬಳಪವ ಪಿಡಿಯದೊಂದ ಗಳಿಕೆ, ಪದವಿಟ್ಟು ಅಳುಪದೊಂದ ಗಳಿಕೆ, ಬಳಸಿ ಬರೆಯಲು ಕಾಂಠಪತ್ರದ ಉಲುಹುಗೆಡದ ಗಳಿಕೆ ಎಂಬಿ ಬಲುಹು ಗದುಗಿನ ವೀರ ನಾರಾಯಣನ ಕಿಂಕರಗೆ ಅಂತ ಒಂದು ಶಬ್ದ ಬಳಸ್ತಾರೆ. ಯಾರಿಗಿದು ಸಾಧ್ಯ ಐತೆ ಅಂತಂದ್ರೆ ಗದುಗಿನ ನಾರಾಯಣ ವೀರನಾರಾಯಣನ ಪರಮ ಭಕ್ತ ಯಾವರೇ ಆದ್ರೆ ಅವಂಗ ಸಾಧ್ಯ ಐತಿ ಅಂತ. ಕಿಂಕರತ್ವ ಇರಬೇಕು ನಮಗೆ ಅಂತ. ಯಾವುದೇ ವಿದ್ಯೆಯನ್ನ ಹಸ್ತಗತ ಮಾಡ್ಕೋಬೇಕು ಅಂತಂದ್ರೆ ದಾಸ್ಯ ಮನೋಭಾವ ಇರಬೇಕು ಅಂತ. ಈಗೆಲ್ಲ ಅವರು ಪ್ರವೀಣ್ ಕುಲಕರ್ಣಿ ಎಲ್ಲಾನು ಸೋತ್ ಮಾತಾಡ್ತಾರೆ. ನಾನು ಇದ್ರೊಳಗೆ ಏನಿಲ್ಲ, ನನಗೆ ಸಾಧ್ಯ ಇಲ್ಲದ ಮಾತಿದು, ಪ್ರಭಂಜನ ವಿಠಲ ಅಂತ ತಿಳ್ಕೊಂಡು ಹಿಂಗ ಭಾವದೊಳಗೆ ಹಾಗಿದ್ದಾಗ ಮಾತ್ರ ಇದು ಒಲಿದು. ಈಗ ಎಮ್ಮಿ ಡುಬ್ಬದ ಮೇಲೆ ಕೂತ್ರೆ ಹಿಂಡ್ತತೇನು? ಕಾಲ ಹಾಕೊಂಡಿರ್ಬೇಕ, ಮತ್ತು ಅದು ಸಿಸ್ಟಮ್ನೂ ಅಲ್ಲ. ಅದಕ್ಕೆ ದಾಸ್ಯ ಮನೋಭಾವ ನಮ್ಮಲ್ಲಿ ಇತ್ತು ಅಂತಂದ್ರೆ ನಾವು ಸಾಧಿಸ್ತೀವಿ. ಬೇರೆಯವರಿಂದ ತಕ್ಕೊಳ್ಳೋದೈತೆ ಅದು, ಮತ್ತೊಬ್ಬರಿಂದ ಬಹಳ ವಿನಯಶಾಲಿಯಾಗಿ ವಿಧೇಯತೆಯಿಂದ ತಗೋಬೇಕಾಗ್ಯದ. ಈಗ ಒಂದು ಬುಕ್ ಓದ್ತೀವಿ ಅಂತಂದ್ರೆ ಇದ್ರಾಗ ಏನಂತೇಳಿ ಅನ್ನಂಗಿಲ್ಲ. ಅವ ಹೇಳ್ತಾನ, ಮೊದಲನ ಹೇಳ ನಾವು, ಜಾಣರಂ ತಲೆ ದೂಗಿಸದೆ ನುಡಿದೊಡೆ ಆ ಪದ ಕೂಣೆ ಎಂಬಹುದು.